ಮೀಟಿಂಗ್ನಲ್ಲಿ ಮಾದೇವಪ್ಪನವರು ಸಮಾಜ ಕಲ್ಯಾಣ ಸಚಿವರು ಆಮೇಲೆ ಲೋಕಸಭಾ ಇವರು ರಾಜೇಣ್ಣವರು ಭಾಗವಹಿಸಿದ್ದರು ಆಮೇಲೆ ಎಸ್ ಸಿ ಎಸ್ ಟಿ ಕಮಿಟಿ ಅಧ್ಯಕ್ಷ ನರೇಂದ್ರ ಸ್ವಾಮಿ ತುಕಾರಾಮ್ ಲೋಕಸಭಾ ಸದಸ್ಯರು ಭಾಳ ಜನ ಎಮ್ ಎಲ್ ಎಗಳೆಲ್ಲ ಲೀಡ್ ಇವನು ಲೀಡ್ರ್ ಆಫ್ ದಿ ಅಪೋಸಿಷನ್ ಚೆಲುವ ಚೆಲುವಾದಿ ನಾರಾಯಣ ಎಲ್ಲ ಎಮ್ ಎಲ್ ಎಲ್ಲ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ ಅದಕ್ಕೆ ಭಾಳ ಮುಖ್ಯವಾಗಿ ಕನ್ವಿಕ್ಷನ್ ರೇಟು ಅದು ಇಪ್ಪತ್ತರಲ್ಲಿ ಹತ್ತು ಪರ್ಸೆಂಟ್ ಇತ್ತು ಈಗ ಏಳು ಪರ್ಸೆಂಟ್ ಬಂತು ಅದಕ್ಕೆ ಅದನ್ನು ಕನಿಷ್ಠ ಹತ್ತು ಪರ್ಸೆಂಟ್ಗಿಂತ ಹೆಚ್ಚಿರಬೇಕು ಅದು ಮಾಡಬೇಕು ಅಂತ ಹೇಳಿದ್ದೀನಿ ಮತ್ತು ಅದಕ್ಕೋಸ್ಕರ ಪೊಲೀಸ್ನವರು ಮೀಟಿಂಗ್ ಮಾಡಬೇಕು ಪ್ರಾಸಿಕ್ಯೂಷನ್ನವರು ಮೀಟಿಂಗ್ ಮಾಡಬೇಕು ರಿವ್ಯೂ ಮೀಟಿಂಗ್ ಮಾಡಬೇಕು ಅಂತ ಹೇಳ್ತೀನಿ ಮತ್ತು ಡಿ ಸಿ ಡಿ ಸಿಗಳು ಮೂರು ಒಂದು ಸಾರಿ ಮೀಟಿಂಗ್ ಮಾಡಬೇಕು ಅಂತ ಹೇಳಿ ತಪ್ಪದೇ ಮೂರು ತಿಂಗಳಿಗೊಂದು ಮೀಟಿಂಗ್ ಮಾಡಬೇಕು ರಿವ್ಯೂ ಮಾಡಬೇಕು ಎಲ್ಲಿ ಇದ್ದಾವೆ ಅವು ಯಾವ ಅಧಿಕಾರಿಗಳು ಅವ್ರ ಮೇಲೆ ಕ್ರಮ ತಗೋಬೇಕು ಹೇಳಿದ್ದೀನಿ ಸೋ ಅನೇಕ ಜನ ನಮ್ಮ ಕಾ ಸೂರು ರಿಸರ್ವೇಷನ್ ಬಗ್ಗೆ ಮತ್ತು ಬ್ಯಾಕ್ಲಾಗ್ ಬಗ್ಗೆ ಇವೆಲ್ಲ ಮಾತಾಡಿದ್ದಾರೆ ಅವನ್ನೆಲ್ಲನೂ ಕೂಡ ಮತ್ತು ನಾನು ಚೀಫ್ ಸೆಕ್ರೆಟ್ರಿ ಒಂದು ರಿವ್ಯೂ ಮೀಟಿಂಗನ್ನು ಮಾಡ್ತಾ ಇದ್ವಿ ಬ್ಯಾಕ್ಲಾಗ್ ಬಗ್ಗೆ ಮತ್ತು ಅನೇಕ ಹುದ್ದೆಗಳನ್ನು ತಪ್ಪಿಸ್ತಕ್ಕಂಥ ಪ್ರಯತ್ನ ಇದ್ದಾರೆ ಆರೋಪಗಳನ್ನು ಮಾಡಿ ಅದನ್ನು ಎಲ್ಲ ಇಲ್ಲ ಯಾವ್ಯಾವ ಇಲಾಖೆಯಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳಿದ್ದಾವೆ ಅದನ್ನೆಲ್ಲ ನೋಡಿ ಮಾಡ್ತಕ್ಕಂಥದ್ದು ಮತ್ತು ರಿಸರ್ವೇಷನ್ ಇನ್ ಪ್ರಮೋಷನ್

ಹರಿ ಯಾಕೆ ನೀವು ಇಷ್ಟೊಂದು ತನಿಖೆ ನಡೀತಾ ಇದೆ ಸಿ ಬಿ ಐ ಕೊಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ ಅದು ಆರ್ಗ್ಯುಮೆಂಟ್ ಸ್ಟೇಜ್ನಲ್ಲಿದೆ ಈಗ ರಿಸರ್ವ್ ಆಗಿದೆ ಆರ್ಡರ್ಸ್ಗೆ ಈ ಅರ್ಥದಲ್ಲಿ ನೀವು ಆ ಥರ ಮಾಡೋದು ಸರಿ ಇಲ್ಲ ಅಂತ ಹೇಳಿ ಅಂತ ಇಡೀ ನೋಟಿಸ್ ರಾಜಕೀಯ ಮತ್ತೆ ರಾಜಕೀಯ ಪ್ರೇರಿ ಮೂಡ ಎ ರಾಜಕೀಯ ಪ್ರೇರಿತ

ಸ್ನಾನ ಮಾಡಿದ್ರೆ ಪಾಪ ಪರಿಹಾರಗಳಾಗ್ತವೆ ಅಂತ ಇದಿದೆ ಈಗ ನಾವೆಲ್ಲ ಬಸವಣ್ಣನವರು ಫಾಲೋಯರ್ಸ್ ಪಾಪ ಪುಣ್ಯ ಇಲ್ಲ ಹಿಂಗೆ ಅಯ್ಯ ಎಂದರೆ ಸ್ವಲ್ಪ ಕೆಲವೊ ಎಂದರೆ ನಂಬಿ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ